ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೆ, ನಾವು ಏನು ಕಳೆದ ಕೆಲವು ತಿಂಗಳುಗಳ ಹಿಂದೆ ಅಷ್ಟೇ ಒಂದು ಶ್ರದ್ಧಾ ವಾಕರ್ ಅಂತಕ್ಕಂತಹ ಒಂದು ಹೆಣ್ಣಿನ ಒಂದು ಕೊಲೆಯ ಕೇಸನ್ನು ನಾವು ದೆಹಲಿಯಲ್ಲಿ ನೋಡಿದ್ವಿ. ಅದು ಯಾವ ರೀತಿಯಾಗಿ ಎಷ್ಟು ಭೀಕರವಾಗಿ ಇತ್ತು ಅಂತಕ್ಕಂಥದ್ದು ಪ್ರತಿಯೊಬ್ಬರಿಗೂ ಗೊತ್ತೇ ಇತ್ತು. ಆದರೆ ಅಂತಹದ್ದೇ ಒಂದು ಘಟನೆ ಮತ್ತೆ ಬೆಂಗಳೂರಿನಲ್ಲಿ ಮರುಕಳಿಸಿದೆ. ಈ ಒಂದು ಘಟನೆ ಏನು, ಹಾಗಾದರೆ ಏನೆಲ್ಲ ಆಗಿದೆ, ಈ ಒಂದು ವಿಷಯಗಳಲ್ಲಿ ನಮಗೆ ಸಿಕ್ಕಿರ್ತಕ್ಕಂಥ ಮಾಹಿತಿಗಳೇನು, ಇದೆಲ್ಲವನ್ನು ಒಮ್ಮೆ ತಿಳಿದುಕೊಂಡು ಬರೋಣ ಬನ್ನಿ ಗೆಳೆಯರೆ. ಈ ಏನು ನೋಡ್ತಾ ಇದ್ದೀರಿ ನೀವು, ಈಕೆ ಹೆಸರು Mahalakshmi. ಮೂಲತಃ ಈ ಒಂದು ಕೇಸಿನಲ್ಲಿ ಏನು Mahalakshmi ಇದ್ದಾಳೆ, ಈಕೆ ನೇಪಾಳದವಳು. ಹಾಗೆಯೇ ಜೊತೆಗೆ ಇನ್ನೊಬ್ಬನನ್ನು ಏನು ಹೇಳ್ತಾ ಇದ್ದಾರೆ, ಆತನು ಕೂಡ ಇಲ್ಲಿ ಕರ್ನಾಟಕದವನಲ್ಲ, ಆದರೂ ಕೂಡ ಕರ್ನಾಟಕದ ಪೊಲೀಸರಿಗೆ ತಲೆನೋವಾಗಿದೆ. ಅಂದರೆ ಏಕೆಂದರೆ ಈಕೆ ಮೂಲತಃ ಏನು ನೇಪಾಳದವಳು ಆದರೂ ಕೂಡ ಹುಟ್ಟಿದ್ದು ಓದಿದ್ದು ಎಲ್ಲವೂ ಇಲ್ಲಿಯೇ. ಇವರ ತಂದೆ ಕಾಲದಿಂದ ಕಳೆದ 35 ವರ್ಷಗಳಿಂದ ಇವರ ಒಂದು ಫ್ಯಾಮಿಲಿ ಏನಿದೆ ಅದು ಬೆಂಗಳೂರಿನ ನೆಲಮಂಗಲದಲ್ಲಿ ವಾಸ ಇದೆ. ವಾಸ ಇರೋದ್ರಿಂದ ಈ ಒಂದು ಘಟನೆ ಬಹಳಷ್ಟು ಅದ್ಭುತ ಅನ್ನುವ ರೀತಿಯಲ್ಲಿ ನಡೆದು ಹೋಗಿದೆ. ಇದನ್ನು ಅದ್ಭುತ ಅನ್ನಬೇಕು, ಇಲ್ಲ ಇದು ಏನು ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗ್ತಿದೆ ಬೆಂಗಳೂರಿನಲ್ಲಿ ಅಂತ ಹೇಳಬೇಕು, ಏನು ಹೇಳಬೇಕು ಗೊತ್ತಾಗ್ತಿಲ್ಲ. ಆದರೆ ಕೊನೆಗೆ ಒಂದು ಕಡೆ ನಾವು ನೋಡಬೇಕಾಗತ್ತೆ, ಇಲ್ಲಿ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಅಂತ ಅಂದ್ಕೊಳ್ಳೋದಕ್ಕೂ ಆಗಲ್ಲ, ಇಲ್ಲ ಏನು ಅಂತ. ಆದರೆ ಇಲ್ಲಿ ಒಂದು ವಿಷಯವನ್ನು ನೋಡ್ಕೊಂಡು ಬರಬೇಕಾಗತ್ತೆ. ಮೊದಲಿಗೆ ಈಕೆಯ ಹೆಸರು Mahalakshmi. ಹಾಗೆ ಈಕೆಗೆ ಸುಮಾರು 27 ವರ್ಷ. ಈಕೆ ಕಳೆದ 6 ವರ್ಷದ ಹಿಂದೆ ಅಷ್ಟೇ ಏನು ಹೇಮಂತ್ ದಾಸ್ ಅಂತಕ್ಕಂತಹ ಒಬ್ಬ ವ್ಯಕ್ತಿಯನ್ನು ನೋಡಿ ಮನೆಯಲ್ಲಿ ಪಶ್ಚಿಮ ಬಂಗಾಳ ಮೂಲದ ಹೇಮಂತ್ ದಾಸ್ ಅಂತಕ್ಕಂಥ ವ್ಯಕ್ತಿಗೆ ಮದುವೆಯನ್ನು ಮಾಡಿರ್ತಾರೆ. ಈತ ಮೊಬೈಲ್ ಅಂಗಡಿಯನ್ನು ಇಟ್ಕೊಂಡು ಅದೇ ಒಂದು ನೆಲಮಂಗಲದಲ್ಲಿರ್ತಾನೆ, ಅಲ್ಲಿ ಮದುವೆಯನ್ನು ಮಾಡಿರ್ತಾರೆ. ಈಕೆ ಭಾಳಷ್ಟು ಸ್ಪಷ್ಟವಾಗಿ ಕನ್ನಡವನ್ನು ಕೂಡ ಮಾತಾಡ್ತಾಳೆ. ಇವರ ಮನೆಯಲ್ಲೂ ಕೂಡ ಎಲ್ಲರೂ ಅದ್ಭುತವಾದ ಕನ್ನಡವನ್ನು ಮಾತಾಡ್ತಾರೆ. ಆದರೆ ಇಲ್ಲಿ ಮದುವೆಯಾಗಿ ಕೆಲ ದಿನಗಳು, ಕೆಲ ವರ್ಷಗಳ ನಂತರ ಗಂಡ ಹೆಂಡತಿಯ ನಡುವೆ ಭಿನ್ನಾಭಿಪ್ರಾಯಗಳು ಬರುತ್ತೆ. ಭಿನ್ನಾಭಿಪ್ರಾಯಗಳು ಬರ್ತಕ್ಕಂಥದ್ದು ಕೂಡ ಈಗ ಏನು ಈಕೆಯ ಪತಿ ಹೇಮಂತ ದಾಸ್ ಏನು ಹೇಳ್ತಾ ಇದ್ದಾನೆ, ಈ ಹೇಮಂತ ದಾಸ್ ಹೇಳ್ತಿರ್ತಕ್ಕಂತಹ ಒಬ್ಬ ವ್ಯಕ್ತಿ, ಆತನ ಹೆಸರು ಅಶ್ರಾಫ್. ಈತ ಮೂಲತಃ ಉತ್ತರಾಖಂಡದ ವ್ಯಕ್ತಿ ಅಂತ ಹೇಳ್ತಾ ಇದ್ದಾರೆ. ಹಾಗೆ ಇವನ ಜೊತೆಗೆ ಇನ್ನೊಬ್ಬ ವ್ಯಕ್ತಿ ಇದ್ದ, ಅವನು ಕೂಡ ಬಿಹಾರದವನು. ಏಕೆಂದರೆ ಅವರೆಲ್ಲರೂ ಸಲೂನ್ನಲ್ಲಿ ಕೆಲಸ ಮಾಡ್ತಿದ್ದವರು, 3-4 ಜನರಿದ್ದರು. ಆ 4 ಜನರ ಮೇಲೆ ಶಂಕೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಒಂದು Mahalakshmi ಯ ಗಂಡ ಒಂದು ವ್ಯಕ್ತಪಡಿಸ್ತಾ ಇದ್ದಾನೆ. ಕಳೆದ ಒಂದು 9 ತಿಂಗಳಿಂದ ಈ ಗಂಡ ಹೆಂಡತಿ ದೂರ ಆಯಿತು. ಅಂದರೆ ಆಗಾಗ ಈಕೆ ಹೋಗಿ ಮಗುವನ್ನು ನೋಡೋದಕ್ಕೆ, ಅಂದರೆ ನೋಡಿ ಒಂದು ಸಲ ಎಲ್ಲರೂ ಯೋಚನೆ ಮಾಡಿ ಗೆಳೆಯರೆ, ಈಕೆ ತನ್ನ ಮಗುವನ್ನು, 4 ವರ್ಷದ ಮಗುವನ್ನು ಗಂಡನ ಹತ್ತಿರ ಬಿಟ್ಟು ಈಕೆ ಒಬ್ಬೊಂಟಿಯಾಗಿ ವೈಯಾಲಿಕಾವಲ್ನಲ್ಲಿ ಇದ್ಲು. ಈ ವೈಯಾಲಿಕಾವಲ್ನ ಪೈಪ್ಲೈನ್ನಲ್ಲಿ ಇರ್ತಕ್ಕಂಥ ಮುನೇಶ್ವರ ನಗರದಲ್ಲಿ ಇದ್ದಂಥ ಒಂದು ಇವಳು ಈ ಒಂದು ಅಶ್ರಫ್ ಬಹಳಷ್ಟು ವರ್ಷದಿಂದ, ಅಂದರೆ 1-1.5 ವರ್ಷದಿಂದ ಈಕೆಗೆ ಪರಿಚಯ. ಅದು ಹೇಗಾದ್ನೋ ಏನೋ ಅದು ಇನ್ನೂ ಡೀಟೇಲ್ಸ್ಗಳು ಬರಬೇಕು. ಈಗಾಗಲೇ ಅಶ್ರಫ್ನನ್ನು ಅರೆಸ್ಟ್ ಮಾಡಿದ್ದಾರೆ ಅನ್ನೋ ಮಾಹಿತಿ ಬರ್ತಾಯಿದೆ. ಈ ವಿಡಿಯೋವನ್ನು ಮಾಡುವ ವೇಳೆಗೆ ಇನ್ನೂ 3 ಜನ ಏನೋ ಅರೆಸ್ಟ್ ಆಗಬೇಕು ಅಂತ ಇದ್ದಾರೆ. ಹಾಗೆಯೇ ಇಲ್ಲಿ ಮೊದಲಿಗೆ ನಾವು ನೋಡಬೇಕಾಗಿರುವಂಥದ್ದು, ಈ ಅಶ್ರಫ್ ಯಾತಕ್ಕೆ ಈಕೆಯನ್ನು ಕೊಲೆ ಮಾಡಿರಬಹುದು ಅಂತಕ್ಕಂಥದ್ದು ಬಹಳಷ್ಟು ಜನರ ಯೋಚನೆ. ಈಕೆಗೆ ಏನು ಪರಿಚಯ ಆಗ್ತಾನೋ ಅಶ್ರಫ್, ಅಲ್ಲಿಂದ ಶುರುವಾಗುತ್ತೆ ಬಹಳಷ್ಟು ವಿಶೇಷ, ಅಂದರೆ ವಿಶೇಷವಾದ ಕಾಳಜಿ ಆತನ ಮೇಲೆ. ಇನ್ನೇನೋ ಇಲ್ಲಿ ಬರ್ತಿರ್ತಕ್ಕಂಥದ್ದು ಅನೈತಿಕ ಸಂಬಂಧಕ್ಕೆ ಬಿದ್ದಳು, ಇಲ್ಲ ಇನ್ನೊಂದು ವಿಷಯಗಳು ಅಂತ ಬರ್ತಾ ಇದೆ. ಆದರೆ ಅದರಿಂದ ಗಂಡನ ಮೇಲೆ ನೆಲಮಂಗಲದಲ್ಲಿ ಹೋಗಿ ಈತ ನನಗೆ ಟಾರ್ಚರ್ನ ಕೊಡ್ತಾನೆ ಅಂತ ಹೇಳಿಬಿಟ್ಟು ನೆಲಮಂಗಲ ಪೊಲೀಸ್ ಠಾಣೆಯಲ್ಲಿ ದೂರನ್ನು ಕೊಟ್ಟಿರ್ತಾಳೆ. ಅದಾದ ಒಂದೆರಡು ತಿಂಗಳಲ್ಲಿ ಆತ ಕೂಡ, ಗಂಡ ಕೂಡ ಅಶ್ರಫ್ನ ಮೇಲೆ ಒಂದು ಕೇಸನ್ನು ದಾಖಲಿಸ್ತಾನೆ. ಅಲ್ಲಿ ಪೊಲೀಸರು ಬುದ್ಧಿವಾದವನ್ನು ಹೇಳಿ ಕಳಿಸ್ತಾರೆ. ಆಗ ಗಂಡ ಕೂಡ ಸುಮ್ಮನೆ ಇರ್ತಾನೆ. ಈಕೆ ಆಗಾಗ ತಿಂಗಳಿಗೊಮ್ಮೆ ಏನೋ ಹೋಗಿ ಮಗುವನ್ನು ನೋಡಿಕೊಂಡು ಬರ್ತಾ ಇದ್ಲಂತೆ ಅಷ್ಟೇ, ಗಂಡ ಹೇಳಿರೋ ಪ್ರಕಾರ. ಅದನ್ನು ಇದೆಲ್ಲವನ್ನು ಗಮನಿಸ್ತಾ ಇದ್ದರೆ ಕೊನೆಗೆ ಇವರಿಬ್ಬರ ಮಧ್ಯೆ, ಈ ಅಶ್ರಫ್ ಹಾಗೆ ಈಕೆ ಮಧ್ಯೆ ಮನಸ್ಸು ಬಂದಿರಬಹುದು ಅಂತಕ್ಕಂಥದ್ದು ಭಾಳಷ್ಟು ಜನರು ಹೇಳ್ತಿರೋವಂಥದ್ದು. ಇನ್ನು ಸ್ಥಳೀಯರು, ಅಲ್ಲಿನ ಸುತ್ತಮುತ್ತಲ ಮನೆಯವರು ಹೇಳ್ತಿರ್ತಕ್ಕಂಥದ್ದು, ಈಕೆ ಬೆಳಿಗ್ಗೆ 9:30ಗೆ ಹೋದರೆ ಬರ್ತಾ ಇದ್ದಿದ್ದೇ ರಾತ್ರಿ 10:30ಗೆ. ಬೆಳಿಗ್ಗೆ ಬಂದು ಒಬ್ಬ ಪಿಕಪ್ ಮಾಡ್ಕೊಂಡು ಹೋಗ್ತಿದ್ದ, ಸಂಜೆ ಮತ್ತು ರಾತ್ರಿ ಬಂದುಬಿಟ್ಟು ಅವನು ಅದೇ ಸಮಯಕ್ಕೆ 10:30ಗೆ ಡ್ರಾಪ್ ಮಾಡಿ ಹೋಗ್ತಿದ್ದ ಆತ. ಅಷ್ಟನ್ನು ಬಿಟ್ಟರೆ ಬೇರೆ ಏನು ನಮಗೆ ಗೊತ್ತಿಲ್ಲ ಅಂತ ಹೇಳಿಬಿಟ್ಟು ಹೇಳ್ತಾ ಇದ್ದಾರೆ. ಅದು ಏನೇ ಇರಲಿ, ಇದು ಲಾ ಆ್ಯಂಡ್ ಆರ್ಡರ್ಗೆ ಸಂಬಂಧ ಪಟ್ಟಂಥ ಪ್ರಶ್ನೆ. ಹಾಗೆಯೇ ಕರ್ನಾಟಕದ ಇತಿಹಾಸದಲ್ಲಿ ಪೊಲೀಸರು ಇತ್ತೀಚಿನ ದಿನಗಳಲ್ಲಿ ನೋಡಿರದಂತಹ ಘಟನೆಗಳು. ಏಕೆಂದರೆ 56 ಪೀಸುಗಳಾಗಿ ದೇಹವನ್ನು ತುಂಡರಿಸಲಾಗಿದೆ. ಒಂದು ಈಗಾಗಲೇ ಪೊಲೀಸರು ಹೇಳ್ತಿರ್ತಕ್ಕಂಥದ್ದು, ಈ ಮಟನ್ನ ಕಟ್ ಮಾಡ್ತಕ್ಕಂಥ ಚಾಕುಗಳೇನಿರುತ್ತೆ, ಅಂದರೆ ಕತ್ತಿ ಏನಿರುತ್ತೆ, ಅದರಲ್ಲಿ ಕಟ್ ಮಾಡಿದ್ದಾರೆ ಅಂತ. 56 ಪೀಸುಗಳನ್ನ ಫ್ರಿಡ್ಜಲ್ಲಿ ಇಟ್ಟುಬಿಟ್ಟು ಹೋಗ್ತಾನೆ. ಯಾಕೆಂದರೆ ಆ ಫ್ರಿಡ್ಜಲ್ಲಿಟ್ಟಾಗ ಸರ್ವೇ ಸಾಮಾನ್ಯವಾಗಿ 10ರಿಂದ 15 ದಿವಸ ಬೇಕು ಕೊಳೆತ ಸ್ಮೆಲ್ ಬರೋದಕ್ಕೆ. ಅಷ್ಟರಲ್ಲಿ ನಾನು ತಪ್ಪಿಸಿಕೊಳ್ಳಬಹುದು ಅನ್ನುವಂಥದ್ದು ಆತನ ಯೋಚನೆ ಇರಬಹುದು, ನಮಗೆ ಗೊತ್ತಿಲ್ಲ. ಆದರೆ ಇಲ್ಲಿ ಬಂದಿರುವಂತಹ ಇತ್ತೀಚೆಗೆ ನಮಗೆ ಸಿಕ್ಕಿರುವಂತಹ ಈ ಒಂದಷ್ಟು ಮಾಹಿತಿಗಳನ್ನ ಹೇಳ್ತಾ ಹೋಗ್ತೀನಿ ನಿಮಗೆ. ಈಗ ಅವರನ್ನು ಪೊಲೀಸರು ಈಗಾಗಲೇ ಹುಡುಕ್ತಾ ಇದ್ದಾರೆ, ಅಶ್ರಫ್ನನ್ನೇನೋ ಬಂಧಿಸಿದ್ದಾರೆ ಅನ್ನೋ ಮಾಹಿತಿಗಳು ಬರ್ತಾ ಇದೆ. ಅದು ಪೂರ್ತಿಯಾಗಿ ನಮಗೆ ಸಿಕ್ಕ ನಂತರ ತಿಳಿಸ್ತೀನಿ. ಈ ಒಂದು ಅಶ್ರಫ್ ಏನಿದ್ದ, ಈತ ಈಕೆಯೊಂದಿಗೆ ಒಂದು ಲೈಂಗಿಕ ಸಂಪರ್ಕವನ್ನು ಕೂಡ ನಡೆಸಿದ್ದ ಆ ಒಂದು ಸಂದರ್ಭದಲ್ಲಿ, ಅಂದರೆ ಕೊಲೆಯನ್ನು ಮಾಡುವುದಕ್ಕೆ ಮೊದಲು.
ನಡೆದಿತ್ತು ಇವರಿಬ್ಬರ ಮಧ್ಯೆ ಅಂತಕ್ಕಂತಹದ್ದು ಒಂದು ರಿಪೋರ್ಟ್ ಕೂಡ ಬರ್ತಾ ಇದೆ. ಅಂದರೆ ಇದು ಮೆಡಿಕಲ್ಗೆ ಸಂಬಂಧಪಟ್ಟಂತಹ ಒಂದು ರಿಪೋರ್ಟ್. ಹಾಗೆಯೇ ಇದರಲ್ಲಿ ತೃಪ್ತನಾಗಿಲ್ಲದ ಕಾರಣ ಮಾಡಿರಬಹುದಾ ಈ ಕೊಲೆಯನ್ನು ಗೊತ್ತಿಲ್ಲ, ಇಲ್ಲ ಬೇರೆ ಏನಾದರೂ ಗಲಾಟೆ ಇರಬಹುದಾ? ಯಾಕೆಂದರೆ ಒಂದು ಮಾಹಿತಿಗೆ ಬಂದಿರುವುದು ನಮಗೆ ನಿನ್ನೆಯೇ ಸಿಕ್ಕಿದೆ ಇದು. ಇದರಲ್ಲಿ ಈ ಅಶ್ರಫ್ ಏನಿದ್ದ ಈತ ಇನ್ನೊಂದು ಹುಡುಗಿಯನ್ನು ಒಂದು ಪ್ರೀತಿಸ್ತಾ ಇದ್ದ, ನಾನು ಆಕೆಯನ್ನು ಮದುವೆ ಆಗ್ತೀನಿ ಅಂತ ಏನೋ ಹೇಳಿದ್ದನಂತೆ. ಆ ವಿಷಯಕ್ಕೆ ಇವರಿಬ್ಬರಿಗೂ ಗಲಾಟೆ ಆಗಿರಬಹುದು ಮನೆಯಲ್ಲಿ ಅಂತ ಹೇಳ್ತಾ ಇದ್ದಾರೆ ಕೆಲವರು. ಅದು ಕೂಡ ತಿಳಿದು ಬರ್ತಾ ಇದೆ ಕೆಲವೊಂದು ಮೂಲಗಳಿಂದ ನಾವು ತರಿಸ್ಕೊಂಡಿರುವ ಮಾಹಿತಿಗಳು. ಸೊ ಇಷ್ಟೊಂದು ಭಾಳಷ್ಟು ಫಾಸ್ಟಾಗಿ ಇನ್ನು ಅದನ್ನು ಪೊಲೀಸರು ಇನ್ನೂ ಕೂಡ ಕನ್ಫರ್ಮ್ ಮಾಡಬೇಕು, ಅದು ಅವರು ಕನ್ಫರ್ಮ್ ಮಾಡಬೇಕು. ನಮ್ಮ ಮಾಹಿತಿಗಳು, ನಮಗೆ ಬಂದಿರುವ ಮಾಹಿತಿಗಳನ್ನ ನಾವು ನಿಮಗೆ ತಿಳಿಸ್ತಾ ಇದ್ದೇವೆ. ಹಾಗೆಯೇ ಈಕೆ ಪರಸರ ಅಂದರೆ ಏನು, ಪರಸಂಗವನ್ನು ಮಾಡಿ ಏನಾದರೂ ಹೀಗೆ ಆದ್ಲ ಅಂದರೆ ಖಂಡಿತ ಹೌದು. ಏಕೆಂದರೆ ಎಷ್ಟೋ ಜನ ಹೆಣ್ಣು ಮಕ್ಕಳು ಈ ದಿನ ಬುದ್ಧಿಯನ್ನು ಕಲಿಬೇಕಾದಂಥದ್ದು ಇದಕ್ಕೆ ಹೇಳುವಂಥದ್ದು. ನಿಮಗೆ ಗೊತ್ತಿಲ್ಲದ ವ್ಯಕ್ತಿಗಳನ್ನು ಪರಿಚಯ ಮಾಡಿಕೊಳ್ತೀರಿ, ಗಂಡಂದಿರನ್ನ ಬಿಟ್ಟು ಬಾಳ್ತೀನಿ ಅಂತ ಹೇಳ್ತೀರಿ. ಆದರೆ ಅವರು ಎಷ್ಟು ಸೇಫ್ ನಿಮಗೆ ಅನ್ನೋದನ್ನು ಮರೆತು ಹೋಗ್ತೀರಿ. ಅವರ ಮಾತನ್ನು ಕೇಳಿಕೊಂಡು, ಇವತ್ತು ನಿನ್ನೆ ಬಂದವರ ಮಾತನ್ನು ಕೇಳಿಕೊಂಡು ಗಂಡನನ್ನು ಬಿಟ್ಟು ಬದುಕೋದಕ್ಕೆ ಹೊರಡ್ತೀರಿ. ಆಗ ನೀವೆಷ್ಟು ಸೇಫ್ ಅನ್ನೋದನ್ನು ಯೋಚನೆ ಮಾಡಲ್ಲ. ಈ Mahalakshmi ಮಾಡಿದ್ದು ಕೂಡ ಅದೇ ಕೆಲಸವನ್ನು. ಗೊತ್ತಿಲ್ಲ ಕೊನೆಗೆ ನಾಳೆ ಏನಾಗುತ್ತೆ ಪೊಲೀಸರ ತನಿಖೆಯಲ್ಲಿ. ಇಂತಹ ಕೇಸುಗಳನ್ನು ನಮ್ಮ ಪೊಲೀಸರು ಬಹಳಷ್ಟು ಅದ್ಭುತವಾಗಿ ಭೇದಿಸ್ತಾರೆ. ಏಕೆಂದರೆ ಇದು ಕೇವಲ ಕರ್ನಾಟಕನೋ ಇಲ್ಲ ಬೆಂಗಳೂರಲ್ಲಿ ಯಾವುದೋ ಒಂದು ಮೂಲೆಯಲ್ಲಿ ಮಾತಾಡಿಕೊಳ್ತಕ್ಕಂತಹ ಕೇಸಲ್ಲ, ಇದು ಇಡೀ ಭಾರತವೇ ಮಾತನಾಡ್ತಿರ್ತಕ್ಕಂತಹ ಒಂದು ಕೇಸು. ಯಾಕೆಂದರೆ ಯಾವುದೇ ಒಂದು ಇಂಗ್ಲೀಷ್ ಚಾನಲ್ನ ಕೂಡ ನೀವು ಹಾಕಿ ನೋಡಿ, ಒನ್ ಮೋರ್ ಶ್ರದ್ಧಾ ವಾಕರ್ ಕೇಸ್ ಅಂತಲೇ ಬರ್ತಾಯಿದೆ. ಅದು ಬೆಂಗಳೂರಲ್ಲಿ ಗೊತ್ತಿಲ್ಲ. ಹಾಗಾಗಿ ಗೆಳೆಯರಿ, ನಾವೆಲ್ಲರೂ ತಿಳ್ಕೊಬೇಕಾಗಿರೋದು ಒಂದೇ, ನಮ್ಮ ಮನೆಯ ಹೆಣ್ಣು ಮಕ್ಕಳು ಎಷ್ಟು ಸೇಫ್, ಎಲ್ಲಿ ಓಡಾಡ್ತಾರೆ, ಯಾಕೆ ಓಡಾಡ್ತಾರೆ. ಯಾಕೆಂದರೆ ಈಕೆಯ ಒಂದು ಕೊಲೆಯನ್ನು ಮಾಡಿರ್ತಕ್ಕಂತಹ ಏನು ಕಟ್ ಮಾಡಿ ಇಟ್ಟಿರ್ತಕ್ಕಂಥ ಪೀಸು ಸರಿ ಸುಮಾರು ಈಕೆಯ ಮೊಬೈಲ್ ಆಫ್ ಆಗಿ ಸ್ವಿಚ್ ಆಫ್ ಆಗಿ 15 ದಿನಗಳ ಮೇಲಾಗಿದೆ. ಆದರೆ ಅವರ ಮನೆಯವರು ತಲೆ ಕೂಡ ಈಕೆಯ ಬಗ್ಗೆ ತಲೆ ಕೆಡಿಸ್ಕೊಂಡಿಲ್ಲ ಅಂತಂದರೆ ಈಕೆ ಅಷ್ಟೊಂದು ದಾರಿ ತಪ್ಪಿದ್ಲ, ಇಲ್ಲ ಯಾರು ಬೇಡ ಅಂತ ಬಿಟ್ಟು ಬಂದಿದ್ಲ, ನನಗೆ ಗೊತ್ತಾಗಲಿಲ್ಲ. ಅದು ಕೂಡ ಈಗ ಪೊಲೀಸರ ಎಂಕ್ವೈರಿಲಿ ಗೊತ್ತಾಗ್ತಾಯಿದೆ ಬಹಳಷ್ಟು ವಿಷಯಗಳು. ಈಕೆ ಬಹಳಷ್ಟು ಸರಿಸುಮಾರು 9 ತಿಂಗಳಿಂದ ಯಾರ ಸಂಪರ್ಕಕ್ಕೂ ಸರಿಯಾಗಿ ಸಿಗ್ತಿರಲಿಲ್ಲ. ಯಾವಾಗಲೂ ತಿಂಗಳಿಗೆ ಒಂದು ಸಲ ನೆಲಮಂಗ್ಲಾಗೆ ಹೋಗಿ ಮಗುವನ್ನು ಮಾತಾಡಿಸ್ಕೊಂಡು ಅಷ್ಟೇ ಬರ್ತಿದ್ಲು, ಅವತ್ತು ಬೆಳಗ್ಗೆಯಿಂದ ಸಂಜೆವರೆಗೆ ಇದ್ದು ಅಂತ ಗೊತ್ತಿಲ್ಲ. ಆದರೆ ಈ ಒಂದು ಘಟನೆ ಪ್ರತಿಯೊಂದು ಹೆಣ್ಣಿಗೂ ಕೂಡ ಆಗಬೇಕಾಗಿರ್ತಕ್ಕಂತಹ ಒಂದು ಪಾಠ ಅಂತ ಅಂದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಯಾಕೆ ಇದು ತಪ್ಪಾಗಲಿಕ್ಕಿಲ್ಲ ಅಂತ ಹೇಳ್ತೀನಿ ಅಂದರೆ, ನೋಡೋದಕ್ಕೆ ಮುದ್ದಾಗಿದ್ದರೆ ಆಗಲ್ಲ, ಹೆಣ್ಣು ಮಕ್ಕಳು ಕಲಿಬೇಕಾಗಿರುವಂತಹ ಪಾಠಗಳನ್ನು ಕಲೀಲಿಲ್ಲ ಅಂದರೆ.
ಅದು ಹೀಗೇನೆ. ಏಕೆಂದರೆ ಕೆಲವೊಮ್ಮೆ ಗಂಡಸರು ಸರಿ ಇಲ್ಲ, ಆಗ ಹೆಣ್ಣು ಮಕ್ಕಳೇನೋ ಹಾಳಾಗೋಗ್ತಾರೆ, ಅದು ಬೇರೆ ವಿಷಯ. ಆದರೆ ಇಲ್ಲಿ ಎಲ್ಲವೂ ಸರಿ ಇದ್ದು ಹೆಣ್ಣು ಮಕ್ಕಳು ಈ ರೀತಿ ಆದರೆ ಹೇಗೆ ಗೊತ್ತಿಲ್ಲ. ಇವರೆಲ್ಲರನ್ನು ನೋಡಿ ಸಮಾಜದಲ್ಲಿ ಇವರನ್ನು ನೋಡಿ ಕಲಿಬೇಕಾಗಿರ್ತಕ್ಕಂಥವರು ಏನನ್ನು ಕಲಿಬೇಕೋ ಗೊತ್ತಿಲ್ಲ. ಹಾಗಾಗಿ ಈ ಒಂದು ಕೇಸನ್ನು ಆದಷ್ಟು ಬೇಗ ನಮ್ಮ ಪೊಲೀಸರು ಭೇದಿಸಲಿ. ಯಾಕೆಂದರೆ ನಮ್ಮ ಕರ್ನಾಟಕ ಪೊಲೀಸರಿಗೆ ಇಂತಹ ಕೇಸುಗಳು ಹೊಸದೇನಲ್ಲ. ಆದರೆ ಭೇದಿಸುವಲ್ಲಿ ಯಶಸ್ವಿಯಾಗಲಿ ಆದಷ್ಟು ಬೇಗ. ಇಲ್ಲಿ ನ್ಯಾಯ ಸಿಗುತ್ತೆ. ನ್ಯಾಯ ಅನ್ಯಾಯದ ಬಗ್ಗೆ ನಾನು ಮಾತಾಡಲ್ಲ ಈ ಒಂದು ಕೇಸ್. ಯಾಕೆಂದರೆ ಈಕೆ ಕೂಡ ಗಂಡನಿಗೆ ಮೋಸವನ್ನು ಮಾಡಿದ್ದ ರೀತಿಯಲ್ಲಿ ಕಾಣಿಸುತ್ತೆ. ಹಾಗಾಗಿ ಇಲ್ಲಿ ತಪ್ಪು ಮಾಡಿದವನಿಗೆ ಶಿಕ್ಷೆ ಆಗಬೇಕು. ಅಂದರೆ ಅವನು ಮತ್ತೆ ಬೇರೆ ಒಂದು ಈ ತರಹದ ಒಂದು ಘಟನೆಯನ್ನು ನಡೆಸೋದಕ್ಕೆ ಮುಂಚೆ ಆತನನ್ನು ಬಂಧಿಸಿ ಆತನಿಗೆ ಶಿಕ್ಷೆಯನ್ನು ಕೊಡಿಸಬೇಕು ಅಂತ ಅನ್ನೋದೇ ನಮ್ಮ ಒಂದು ಕಳಕಳಿಯ ಮನವಿ ಕೂಡ, ಹಾಗೆ ನಮ್ಮ ಆಶಯ ಕೂಡ. ಇದನ್ನು ನೋಡಿ ನಮ್ಮ ಹೆಣ್ಣು ಮಕ್ಕಳು ಕಲಿಬೇಕು ಅನ್ನೋದಕ್ಕೋಸ್ಕರ ಇದನ್ನು ಎಜುಕೇಷನ್ ಅನ್ನುವ ದೃಷ್ಟಿಯಿಂದ ಈ ಒಂದು ವಿಡಿಯೋವನ್ನು ನಾನು ಮಾಡ್ತಾಯಿದ್ದೇನೆ. ನಾನು ನ್ಯೂಸ್ ಅನ್ನುವ ರಿಪೋರ್ಟನ್ನು ಮಾಡ್ತಿಲ್ಲ ಇಲ್ಲಿ. ಅದಕ್ಕಾಗಿ ಈ ಒಂದು ವಿಷಯವನ್ನು ನಾನು ನಿಮ್ಮ ಮುಂದೆ ಪ್ರಸ್ತಾಪವನ್ನು ಮಾಡಿದ್ದೇನೆ, ಹಾಗೆ ಇಟ್ಟಿದ್ದೇನೆ. ಹಾಗಾಗಿ ಗೆಳೆಯರೆ, ನನಗೆ ಗೊತ್ತಿಲ್ಲ ನಿಮಗೆ ಏನನ್ನಿಸ್ತು ಈ ಒಂದು ಕೇಸ್ನ ಬಗ್ಗೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ನಲ್ಲಿ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮುಗಿಸ್ತೀನಿ. ಧನ್ಯವಾದಗಳು. Thank you very much.